ನಮಸ್ಕಾರ, ನಾನು ನಿಮ್ಮ KirikKeerthi. ಇವತ್ತಿನ ಈ ವಿಡಿಯೋ ನಿಜವಾಗ್ಲೂ ಹೇಳ್ತೀನಲ್ಲ, ಇಷ್ಟು ದಿನ ಮಾಡ್ತಿದ್ದಿದ್ದು ವಿಡಿಯೋ ಅದು ಜನಸಾಮಾನ್ಯರಿಗೆ, ಅವ್ರಿಗೆ ತುಂಬ ಕಷ್ಟ ಅರ್ಥ ಮಾಡಿಸೋದು. ಕೆಲವರು ಇದ್ರ ಬಗ್ಗೆ ತಿಳ್ಕೊಂಡ್ರಲ್ಲ, ಕೆಲವ್ರಿಗೆ ಈ ಕೇಸ್ ಬಗ್ಗೆ ಐಡಿಯಾ ಇರಲ್ಲ, ಮತ್ತು ಕೆಲವ್ರಿಗೆ ಓದ್ಕೊಂಡ್ರಲ್ಲ, ಕೆಲವರು ವಿಡಿಯೋ ನೋಡಿ ಮಬ್ಬಾಗ್ಬಿಟ್ಟಿದ್ರು, ಕೆಲವರು ಭಾಷಣಗಳನ್ನು ಕೇಳಿ ಅದೇ ಸತ್ಯ ಅಂತ ನಂಬಿದರು. ಸೊ ಅವರನ್ನು ಅರ್ಥ ಮಾಡಿಸೋಕೆ ನಾನು ಇಷ್ಟು ದಿನ ವಿಡಿಯೋಗಳನ್ನು ಮಾಡ್ತಾಯಿದ್ದೆ. ಆದರೆ ಇವತ್ತಿನ ವಿಡಿಯೋನ ಬಹಳ ಬೇಸರದಿಂದ, ದುಃಖದಿಂದ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ವಿಡಿಯೋ ನಾನು ಮಾಡ್ತಾ ಇರೋದು ಕರ್ನಾಟಕ ರಾಜ್ಯದ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟ್ರಿಗೋಸ್ಕರ. ಎಸ್, ರೂರಲ್ ಡೆವಲಪ್ಮೆಂಟು, ಪಂಚಾಯತ್ ರಾಜು, IT BT minister ಆಗಿರುವಂಥ Priyank Kharge ಅವ್ರಿಗೋಸ್ಕರ IT BT ಮಿನಿಸ್ಟ್ರಿಗೆ ಒಂದು ವಿಡಿಯೋ ಮಾಡಿ ನಾನು ಕೆಲವು ವಿಷಯಗಳನ್ನು ಅರ್ಥ ಮಾಡಿಸಬೇಕಾದ ಪರಿಸ್ಥಿತಿ ಬಂದಿದ್ದಕ್ಕೆ ನನಗೆ ಬೇಸರ ಇದೆ. ದಯವಿಟ್ಟು ಕ್ಷಮಿಸಿ Priyank Kharge ಅವರೇ, ಬಟ್ ಆದರೆ ಇದು ಅನಿವಾರ್ಯ. ಯಾಕಂದರೆ ನಿಮ್ಮ ಮೈಂಡಲ್ಲೇ ಕೆಲವೊಂದು ತಪ್ಪು ಕಲ್ಪನೆಗಳು, ಕೆಲವೊಂದು ತಪ್ಪು ಮಾಹಿತಿಗಳನ್ನು ಯಾರೋ ನಿಮ್ಮ ಸುತ್ತ ಇದ್ದವರು ತುಂಬಿದ್ದಾರೆ ಅಂತಾದರೆ ಸತ್ಯವನ್ನು ನಿಮ್ಮಿಂದಲೇ ಅರ್ಥ ಮಾಡಿಸಬೇಕಾದ ಪರಿಸ್ಥಿತಿ ಬಂದಿದೆ, ಅಥವಾ ನಿಮಗೆ ಹೇಳುವ ರೀತಿಯಲ್ಲಿ ಉಳಿದವರಿಗೂ ಅದನ್ನು ಅರ್ಥ ಮಾಡಿಸುವ ಪರಿಸ್ಥಿತಿ ಬಂದೋದಾಗಿದೆ. ಭಾಳ ಬೆಳಗ್ಗೆ ನೀವೊಂದು ಟ್ವೀಟ್ ಮಾಡಿದಿರಿ. ಆ ಟ್ವೀಟ್ ನೋಡಿ ನನಗೆ ಅಯ್ಯೋ, ನಾನು ಯಾವುದೋ ರಾಯಚೂರು, ಬೆಳಗಾವಿ, ಬಾಗಲಕೋಟೆ, ಗದಗದ ಮೂಲೆಯಲ್ಲಿರೋ ಯಾವುದೋ ಒಂದು ಹಳ್ಳಿಯಲ್ಲಿರುವ ಒಂದು ಆ ವ್ಯಕ್ತಿಗೆ ತಲುಪಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೆ. ಇಲ್ಲ, ಇದು ಮೊದಲು ರಾಜ್ಯ ಸರ್ಕಾರದಲ್ಲಿರುವ ಮಂತ್ರಿಗಳಿಗೆ, ಶಾಸಕರಿಗೆ, ವಿಧಾನಸೌಧದ ಒಳಗಡೆ ಕೂರೋರಿಗೆ ಇದು ಅರ್ಥ ಆಗುವಂತೆ ಮೊದಲು ಹೇಳಬೇಕಲ್ವ ನಾನು ಅಂತ ಅನ್ನಿಸ್ತು. ನ್ಯಾಯಾಲಯದ ತೀರ್ಪು ಏನು ಬಂದಿದೆ ಅಂತ ಗೊತ್ತು, ನ್ಯಾಯಾಲಯ ಏನು ಹೇಳಿದೆ ಅಂತ ಗೊತ್ತು, ಹೇಗೆ ಇನ್ವೆಸ್ಟಿಗೇಷನ್ ನಡೆದಿದೆ ಅನ್ನೋದು ಗೊತ್ತು, ಹೇಗೆ ಪ್ರಾಸಿಕ್ಯೂಷನ್ ಫೇಲ್ಯೂರ್ ಆಗಿದೆ ಅನ್ನೋದು ಗೊತ್ತು. ಎಲ್ಲ ಗೊತ್ತಿದ್ದೂ ಸಹಿತ ಇವತ್ತು ಬಾಯಿ ಮಾತಿಗೆ ಮಾಡುವ ಆರೋಪವನ್ನೇ ಒಬ್ಬ ಮಿನಿಸ್ಟರ್ ಸಹಿತ ನಂಬುತ್ತಾರೆ ಅಂತಾದರೆ, ನಿಜ ರೀ, ಯಾರೋ ಜನಸಾಮಾನ್ಯ ನಮಗೆ ನೆಗೆಟಿವ್ ಕಮೆಂಟ್ ಹಾಕೋದು, ನೆಗೆಟಿವ್ ಆಗಿ ಮೆಸೇಜ್ ಮಾಡೋದು ದೊಡ್ಡ ವಿಷಯನೇ ಅಲ್ರಿ ಅದು. ಅದೇನು ಮ್ಯಾಟ್ರೇ ಅಲ್ಲ ಅದು. Priyank Kharge ಅವರೇ, ವಿತ್ ಆಲ್ ಡ್ಯೂ ರೆಸ್ಪೆಕ್ಟ್, ನಿಮ್ಮ ತಂದೆಯವ್ರ ಬಗ್ಗೆನೂ ಬಹಳ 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 ಅಭಿಮಾನ ಇಟ್ಕೊಂಡವರು, ಯಾವತ್ತೂ ಸಹಿತ ಪ್ರಿಜುಡೈಸ್ ಆಗಿ ಯಾವುದನ್ನು ತಮ್ಮ ತೋರ್ಪಡಿಸ್ಕೊಂಡವ್ರಲ್ಲ ಅವರು. ನಾನು ಹಿಂಗೆ, ನಾನು ಒಂದು ಸೈಡು, ನಾನು ಈ ಥರ ಸ್ಟ್ಯಾಂಡು ಅಂತ ತೋರಿಸಿದವರಲ್ಲ ಅವರು. ಹಾಗಾಗಿ ನೀವು ರಾಜಕೀಯಕ್ಕೆ ಬಂದಾಗ ನಮಗೂ ಅದೇ ಥರದ ಇದಿರುತ್ತೆ. ಬಟ್ ನಿಮ್ಮ ಹೇಳಿಕೆಗಳನ್ನು, ಇತ್ತೀಚಿನ ಹೇಳಿಕೆಗಳನ್ನು ನೋಡಿದಾಗ ನಿಮ್ಗೆ ಸ್ಟ್ರೈಟ್ ಅವೇ ಕೆಲವರನ್ನು ನೋಡಿದ್ರೆ ಆಗಲ್ಲ ಅನ್ನೋದನ್ನು ನೀವು ಓಪನ್ ಆಗಿ ಹೇಳ್ತೀರಿ, ಬಿಟ್ಬಿಡಿ, ಅದು ನಿಮ್ಮಿಷ್ಟ. ಆದರೆ dharmasthala ದ ವಿಚಾರದಲ್ಲಿ ನಿಮಗೆ ಒಂದಿಷ್ಟು ತಪ್ಪು ಕಲ್ಪನೆಗಳಿದೆ Priyank Kharge ಅವರೇ, ದಯವಿಟ್ಟು ಕ್ಷಮಿಸಿ. ಇದನ್ನು ಹೇಳಬೇಕಾದ ಪರಿಸ್ಥಿತಿ ನಂಗೆ ಬರಬಾರ್ದಾಗಿತ್ತು. ಇವತ್ತೊಂದು ಟ್ವೀಟ್ ಮಾಡಿದೆ, ನಾನು ಟ್ವೀಟ್ ಓದ್ತೀನಿ. dharmasthala ದ ಬಗ್ಗೆ ಅಪಪ್ರಚಾರ ನಡೆಯುತ್ತಿದೆ, ಷಡ್ಯಂತ್ರ ನಡೆಯುತ್ತಿದೆ ಎಂದು dharmasthala ಚಲೋ ಮಾಡಿದ ಬಿಜೆಪಿ ನಾಯಕರು ಸೌಜನ್ಯ ತಾಯಿ ಕುಸುಮಾವತಿಯವರು ತಮ್ಮೆದುರು ಹೇಳಿದ ನೈಜ ಸಂಗತಿಯನ್ನು ಜಗತ್ತಿಗೆ ತಿಳಿಸುವ ಧೈರ್ಯವಿದೆಯೇ? ಕುಸುಮಾವತಿಯವರು ಹೇಳಿರುವ ನೈಜ ಸಂಗತಿ ಅಂತ Priyank Kharge ಅವರು ಹೇಳಿದ್ದಾರೆ. Priyank Kharge ಅವರೇ, ನೀವು ನೈಜ ಸಂಗತಿ ಏನು ಅನ್ನೋದನ್ನು ಜನರಿಗೆ ಫಸ್ಟ್ ಅರ್ಥ ಮಾಡಿಸ್ಬೇಕು.
ಅದು ನೈಜ ಸಂಗತಿಯೇ ಆಗಿದ್ರೆ ಕುಸುಮಾವತಿಯವರು ಇಲ್ಲಿಯವರೆಗೂ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏಕೆ ಕಂಪ್ಲೇಂಟನ್ನು ಕೊಟ್ಟಿಲ್ಲ ಅನ್ನೋದನ್ನು ತಾವೂ ಕೇಳಬೇಕು. ನೈಜ ಸಂಗತಿ ಅಂದ್ರಲ್ಲ, ಅದು ನೈಜ ಸಂಗತಿನಾ ಅಂತ ನೀವು ಸ್ವಲ್ಪ ಪರಾಮರ್ಶೆ ಮಾಡಬೇಕು. ಧೈರ್ಯ ಅವ್ರಿಗಿದೆಯೋ ಇಲ್ಲ ಗೊತ್ತಿಲ್ಲ, ಆದರೆ ನನ್ನ ಪ್ರಕಾರ ಅಲ್ಲಿಗೆ ಹೋದವರಿಗೆ ಅವ್ರನ್ನ ಮಾತಾಡಿಸಿದ ಮೇಲೆ ಅವ್ರಿಗೆ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶ ಇದ್ದಿದ್ರಿಂದಲೇ ಅವ್ರು ಹೋಗಿದ್ದರಿಂದ. ನೋಡಿ, ನಮ್ಮಂಥ ಸುಮಾರು ಜನ, ಲಕ್ಷಾಂತರ ಜನ ಇದ್ದೀವಿ, ಕೋಟ್ಯಾಂತರ ಜನ ಇದ್ದೀವಿ, dharmasthala ದ ಪರವೂ ಇದ್ದು ಸೌಜನ್ಯಳ ಪರವೂ ಇರುವವರು. ನನಗೆ ಇದು ಫಸ್ಟ್ ನಿಮ್ಮ ಟ್ವೀಟ್ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ನಾನು ನಿಮಗೆ ಈ ವಿಷಯವನ್ನು ಡೀಟೇಲಾಗಿ ಒಂದಿಷ್ಟು ಸವಿಸ್ತಾರವಾಗಿ ಹೇಳೋ ಪ್ರಯತ್ನವನ್ನು ಮಾಡ್ತೀನಿ ನಾನು. ನೆಕ್ಸ್ಟ್ ಪ್ಯಾರಾದಲ್ಲಿ ಹೇಳ್ತೀರಿ, ಸೌಜನ್ಯ ಹೆಸರು ಹೇಳಿಕೊಂಡು ಹಣ ಮಾಡಿದ್ದಾರೆ. ಆಮೇಲೆ ನಿಮ್ಮ ಪ್ರೀವಿಯಸ್ ಇನ್ನೊಂದು ಸೇರಿಸ್ತೀನಿ, dharmasthala ದ ಬಗ್ಗೆ ಅಪಪ್ರಚಾರ ನಡೆಯುತ್ತಿದೆ, ಷಡ್ಯಂತ್ರ ನಡೆಯುತ್ತಿದೆ ಎಂದು ಅಂತ ಹೇಳಿದ್ರಲ್ಲ, ಮೊದಲ ಬಾರಿಗೆ ವಿಧಾನಸೌಧದಿಂದ ಹೊರಗಡೆ ಬಂದು ಯಾರಾದರೂ ಮೈಕ್ ಎದುರುಗಡೆ dharmasthala ದ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ಹೇಳಿದರೆ ಅದು ನಿಮ್ಮದೇ ಕ್ಯಾಬಿನೆಟ್ನಲ್ಲಿರುವಂತಹ ಉಪಮುಖ್ಯಮಂತ್ರಿ DK shivakumar ಅವರು ಅನ್ನೋದನ್ನು ಸ್ಪಷ್ಟವಾಗಿ ನಿಮ್ಮ ಗಮನದಲ್ಲಿ ನಾನು ತರ್ತಾ ಇದ್ದೀನಿ. ಯಾಕಂತಂದರೆ ಸಾಧ್ಯ ಆದರೆ ಅವರ ಎದುರುಗಡೆ ಅವ್ರಿಗೆ ಸಂಬಂಧಪಟ್ಟಂಗೆ ಒಂದು ಟ್ವೀಟ್ ಮಾಡೋಕ್ಕೆ ಸಾಧ್ಯ ಆದರೆ ನೀವು ಟ್ವೀಟ್ ಮಾಡಿ. ಇನ್ನು ನೆಕ್ಸ್ಟ್ ಪ್ಯಾರ, ಸೌಜನ್ಯ ಹೆಸರುಗಳು ಹೇಳಿಕೊಂಡು ಹಣ ಮಾಡಿದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿಸಿದ್ದಾರೆ ಎಂದು ನಿಮ್ಮದೇ ಪಕ್ಷದವರು ಹೇಳುತ್ತಿದ್ದಾರೆ ಎಂಬ ಕುಸುಮಾವತಿಯವರ ಮಾತಿಗೆ ಬಿಜೆಪಿ ನಾಯಕರು ಉತ್ತರ ನೀಡದೆ ಮೌನ ವಹಿಸಿದ್ದೇಕೆ? ಬಿಜೆಪಿಯ ಕೆಲವರು ಅಲ್ಲದೆ ಸಾಕಷ್ಟು ಜನ ಈ ಪ್ರಶ್ನೆಯನ್ನು ಕೇಳಿದ್ದಾರೆ, ಮಾಧ್ಯಮದವರು ಈ ಪ್ರಶ್ನೆಯನ್ನು ಕೇಳಿದ್ದಾರೆ, ಕೆಲವು ಯೂಟ್ಯೂಬರ್ಗಳು ಕೇಳಿದ್ದಾರೆ. ಅಲ್ರಿ, ಹೆಂಗೆ ಅವ್ರಿಗೆ ಇಷ್ಟು ದೊಡ್ಡ ಮನೆ ಕಟ್ಟಕ್ಕೆ ಸಾಧ್ಯ ಆಯಿತು? ಸೌಜನ್ಯ ಇದಾಗಬೇಕಾದ್ರೆ ಬರೀ ಒಂದು ಹಂಚಿನ ಮನೆ ಇತ್ತು, ಈಗ 3 ಫ್ಲೋರ್ ಮನೆ ಕಟ್ಟಿದ್ದಾರೆ, 3 3 ಕಾರ್ ಬಂದಿದೆ, JCB ಬಂದಿದೆ ಅಂತೆಲ್ಲ ಕೆಲವರು ಮಾತಾಡೋದನ್ನ ನಾನು ಕೆಲವು ಕಡೆ ಕೇಳಿದ್ದೀನಿ, ನೋಡಿದ್ದೀನಿ. ನಮಗೂ ಪ್ರಶ್ನೆಗಳಿದ್ದಾವೆ, ಹೆಂಗೆ ಸಾಧ್ಯ ಆಯಿತು ಅಂತ. ನಾನು ಹೇಳ್ತಾ ಇರೋದು, ಆ ಥರದ ಪ್ರಶ್ನೆಯನ್ನು ಬಿಜೆಪಿಯವರು ಕೇಳಿದ್ದಾರೆ ಎಂದಾದ ಮೇಲೆ ಬಿಜೆಪಿಯವರು ಬಂದು ಎದುರಿಗೆ ಕೂತಾಗ ಕುಸುಮಾವತಿಯವರು ಅದಕ್ಕೆ ಉತ್ತರ ಕೊಡಬೇಕಾ ಅಥವಾ ಬಿಜೆಪಿಯವರು ಅದಕ್ಕೆ ಉತ್ತರ ಕೊಡಬೇಕಾ? ಬಿಜೆಪಿಯವರು ಪ್ರಶ್ನೆ ಕೇಳಿದ್ದಾರೆ, ಹೇಗೆ ಬಂತು ಅಂತ ಕೇಳಿದ್ರು ನಿಮ್ಮ ಬಿಜೆಪಿಯವರು. ಹಾಗಾಗಿ ನಾನು ಉತ್ತರ ಕೊಡ್ತೀನಿ ಕೇಳಿ. ಈ ಮನೆ ಹೇಗೆ ಬಂತು, 3 ಫ್ಲೋರ್ ಹೆಂಗೆ ಕಟ್ಟಿದೆ, ಕಾರ್ ಹೆಂಗೆ ತಗೊಂಡೆ, ಹೆಂಗೆ ಜಾಗ ಜಾಸ್ತಿ ಮಾಡಿಕೊಂಡೆ ಅನ್ನೋದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಕುಸುಮಾವತಿ ಅವರು ಹೇಳಬೇಕಾ ಅಥವಾ ಬಿಜೆಪಿ ಅವರು ಹೇಳಬೇಕಾ? ನಂಗೆ ಗೊತ್ತಿಲ್ಲ Priyank Kharge ಅವರೇ, ನೀವು ಇದನ್ನು ನನಗೆ ಅಲ್ಲ ಕ್ಲಾರಿಫೈ ನನಗೆ ಮಾಡೋದು ಬೇಡ, ಬಟ್ ನೀವು ಜಸ್ಟ್ ನೀವೇ ಒಂದ್ಸಲಿ ಥಾಟ್ ಪ್ರಾಸೆಸ್ ಅಲ್ವಾ, ಕ್ವಶನ್ ಕೇಳಿದ್ರು ಬಿಜೆಪಿಯವರು ಹೋಗಿದ್ದಾರೆ, ಆನ್ಸರ್ ಕೊಡಬೇಕಾಗಿದ್ಯಾರು? ಕುಸುಮಾವತಿಯವರು. ಓಕೆ, ಅದನ್ನು ಸೈಡಿಗಿಡೋಣ. BY Vijayendra ಅವರೇ, ಮೊದಲು ಸೌಜನ್ಯ ಕುಟುಂಬಕ್ಕೆ ನಿಮ್ಮ ಪಕ್ಷ ನೀಡಿದ ಕಿರುಕುಳಕ್ಕೆ ನ್ಯಾಯ ಸಿಗಬೇಕಲ್ವೇ? ಆ ನೊಂದ ಕುಟುಂಬಕ್ಕೆ ಬಿಜೆಪಿ ನೀಡುತ್ತಿರುವ ಕಿರುಕುಳದ ಬಗ್ಗೆ ಉತ್ತರ ಸಿಗಲೇಬೇಕು. ಬಿಜೆಪಿಯವರಿಂದ ಏನು ಕಿರುಕುಳ ಆಗಿದೆ ವೈಯಕ್ತಿಕವಾಗಿ ನನಗೆ ಗೊತ್ತಿಲ್ಲ. ಆ ಸೌಜನ್ಯ ಅನ್ನೋ ಹೆಣ್ಣು ಮಗುವಿಗೆ ನ್ಯಾಯ ಸಿಗಬೇಕು, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಬಿಜೆಪಿಯ ಸಾಕಷ್ಟು ಜನ ಪ್ಯಾನೆಲ್ಗಳಲ್ಲಿ ಕೂತ್ಕೊಂಡು ಭಾಷಣಗಳಲ್ಲಿ ಒಂದು ಮಾತಂತೂ ಹೇಳಿದ್ದಾರೆ, ನಾವು ನಿಮ್ಮ ಜೊತೆಗೆ ಬರ್ತೀವಿ, ಬನ್ನಿ ಸುಪ್ರೀಂ ಕೋರ್ಟ್ಗೆ ಹೋಗೋಣ, ಮರು ತನಿಖೆಗೆ ಆಗ್ರಹ ಮಾಡೋಣ ಅಂತ ಕುಸುಮಾವತಿ ಅವರನ್ನು ಕರೆದಿದ್ದಾರೆ. ಇದು ಯಾವ ರೀತಿಯಲ್ಲಿ ಕುಸುಮಾವತಿಯವರಿಗೆ ಕೊಟ್ಟ ಕಿರುಕುಳ ಆಗತ್ತೆ? ಅವರ ಮಗಳಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಿಮ್ಮ ಜೊತೆಗೆ ನಾವು ಇದ್ದೀವಿ, ನೀವು ಸುಮ್ಮನೆ ಇದನ್ನು ಬಿದಿರಂಪ ಜಗಳ ಪ್ರತಿಭಟನೆಗೆ ಸೀಮಿತ ಮಾಡಿದರೆ ಬನ್ನಿ ನ್ಯಾಯಯುತವಾಗಿ ನ್ಯಾಯ ತಗೊಳ್ಳೋಣ ಅಂತ ಹೇಳಿದರೆ ಅದು ಕಿರುಕುಳ ಹೇಗಾಗುತ್ತೆ ಅನ್ನೋದನ್ನು Priyank Kharge ಅವರೇ ಹೇಳಬೇಕು. ಬಿಜೆಪಿ ಯಾರ ಪರವಾಗಿ dharmasthala ಕ್ಕೆ ಹೋಗಿದ್ದರೋ ಅವರ ವಿರುದ್ಧವೇ ಕುಸುಮಾವತಿ ದೂರು ಹೇಳಿದ್ದಾರೆ. ಬಿಜೆಪಿ ನಾಯಕರು ಕುಸುಮಾವತಿಯವರ ಮಾತು ಕೇಳಿಸಿಕೊಂಡ ನಂತರವೂ ಕಾರ್ಯಕ್ರಮದ ವೇದಿಕೆ ಹತ್ತಿ ಕೂರುವುದಕ್ಕೆ ಹೇಗೆ ಮನಸ್ಸಾಯಿತು? ಬಿಜೆಪಿಯವರು ಸೌಜನ್ಯ ಪರವೋ ವಿರುದ್ಧವೋ ಎನ್ನುವುದನ್ನು ಸ್ಪಷ್ಟಪಡಿಸುವ ಅಗತ್ಯವಿದೆ. ಒಂದು ಮಾತು ಇಲ್ಲಿ ಕ್ಲಾರಿಟಿ ಕೊಡ್ತೀನಿ Priyank Kharge ಅವರಿಗೂ ಮತ್ತು ಎಲ್ಲರಿಗೂ. ಸೌಜನ್ಯ ಪರ ಇದ್ದವರು dharmasthala ದ ವಿರುದ್ಧ ಯಾಕಿರಬೇಕು ಎಂಬ ಒಂದು ಪ್ರಶ್ನೆ ಇದೆ. ಯಾಕಂದ್ರೆ dharmasthala ದ veerendra hegdeಯವರ ಕುಟುಂಬದ ಯಾರ ಹೆಸರನ್ನೂ ಸಹಿತ ಯಾವತ್ತೂ ಯಾವುದೇ ಕಂಪ್ಲೇಂಟ್ ಕಾಪಿಯಲ್ಲಿ, ಯಾವುದೇ ಹೇಳಿಕೆಗಳಲ್ಲಿ, ನ್ಯಾಯಾಲಯದಲ್ಲಾಗಲಿ ಪೊಲೀಸ್ ಸ್ಟೇಷನ್ನಲ್ಲಾಗಲಿ ಕುಸುಮಾವತಿಯವರಾಗಲಿ ಚಂದಪ್ಪಗೌಡ ಆಗಲಿ ವಿಠಲ್ ಗೌಡ ಆಗಲಿ ಹೇಳಿಲ್ಲ. ಮಾಧ್ಯಮದಲ್ಲಿ ಕೂತು ಹೇಳಿದ್ದು, ಸೋಷಿಯಲ್ ಮೀಡಿಯಾ ಎದುರುಗಡೆ ಕೂತ್ಕೊಂಡು ಹೇಳ್ತಾ ಇರೋದನ್ನ ಅವರು ನ್ಯಾಯಾಲಯದವರೆಗೆ ಯಾವತ್ತೂ ತಗೊಂಡು ಹೋಗಿಲ್ಲ. ಒಂದೇ ಒಂದು ಹೆಸರು ಅವರ ಫ್ಯಾಮಿಲಿಯಿಂದ ಬಂದಿದ್ದು veerendra hegde ಅವರ ತಮ್ಮ ಹರ್ಷೇಂದ್ರ ಜೈನ್ ಅವರ ಮಗ ನಿಶ್ಚಲ್ ಜೈನ್ ಅವರ ಹೆಸರು. ನಿಶ್ಚಲ್ ಜೈನ್ ಅವತ್ತಿನ ದಿನ ಭಾರತದಲ್ಲಿ ಇರಲಿಲ್ಲ ಅನ್ನೋದನ್ನ ಯಾವತ್ತು ಇವರು TV9ನಲ್ಲಿ ಕೂತು ಆರೋಪ ಮಾಡಿದ್ರು ಅವತ್ತು ದಿನ ರಾತ್ರಿನೇ ಸಾಕ್ಷಿ ಸಮೇತ, ಬೇಕಾದರೆ ಸ್ಕ್ರೀನ್ ಮೇಲೆ ಈಗಲೂ ಸಹಿತ ಅದರ ಕಾಪಿಯನ್ನು ನಾನು ತೋರಿಸ್ತಾ ಇದ್ದೀನಿ. ಅದರಲ್ಲಿ ಏರ್ ಟಿಕೆಟ್ಸ್ ಇದೆ, ಅಲ್ಲಿ ಮಾಡಿರೋ ಟ್ರಾನ್ಸಾಕ್ಷನ್ಸ್ದು, ವೀಸಾದ್ದು ಕಾಪೀಸ್ ನನ್ನಿದೆ. ನಾನು ತೋರಿಸುತ್ತಿರುವ ಡಾಕ್ಯುಮೆಂಟ್ಸ್ ಯಾವುದಾದ್ರೂ ಸುಳ್ಳು ಎಂದಾದರೆ Priyank Kharge ಅವರೇ, ನೀವು ಬೇಕಾದರೆ ಗೃಹ ಮಂತ್ರಿಗಳಿಗೆ ಹೇಳಿ ನನ್ನನ್ನು ಕರ್ನಾಟಕದಿಂದ ಗಡೀಪಾರು ಮಾಡಿಸಿ. ನಾನು ಹೇಳುತ್ತಿರುವ ಅಥವಾ ನಾನು ನೀಡುತ್ತಿರುವ ದಾಖಲೆಗಳು ಸುಳ್ಳು ಎಂದಾದರೆ ಅಮೆರಿಕಾದ ಎಂಬಸಿಯಿಂದ ತಗೊಂಡು ಅದನ್ನು ಇಂಡಿಯನ್ ಎಂಬಸಿ ಕೊಟ್ಟು ಅದನ್ನು CBI ಪರಿಶೀಲಿಸಿದ ಮೇಲೇ ಎಸ್ ಇದರಲ್ಲೂ ಇದಕ್ಕೂ ಯಾವುದು ಸಂಬಂಧ ಇಲ್ಲ ಅನ್ನೋದನ್ನು ತುಂಬ ಸ್ಪಷ್ಟವಾಗಿ ಗೊತ್ತಾಗಿದ್ದು. ಹಾಗಾಗಿ dharmasthala ದವರಿಗೂ ಮತ್ತು ಸೌಜನ್ಯ ಕೇಸ್ಗೂ ಏನೂ ಸಂಬಂಧ ಇಲ್ಲ. ಹಾಗೆ ನಿನ್ನೆ ಕುಸುಮಾವತಿ ಅವರು ಒಂದು ಮಾತು ಹೇಳಿದ್ರು ಅನ್ನೋದನ್ನು ಮತ್ತೆ ಎಲ್ಲ ಜನರಿಗೆ ಹೇಳ್ತೀನಿ. dharmasthala ದವ್ರು ಹೇಳಿ ಕಳಿಸಿದ್ರು ನಮ್ಮ ಫ್ಯಾಮಿಲಿಯಿಂದಾನೇ ಆಗಿರೋದು ಅಂತ ಕುಸುಮಾವತಿಯವರು ನೆನ್ನೆ ಹೇಳಿದ್ದಾರೆ. ನೆನಪಿರಲಿ, dharmasthala ದವ್ರು ಮಾಡೇ ಇಲ್ಲ ಅಂತ ಆದಮೇಲೆ ನನ್ನ ಫ್ಯಾಮಿಲಿಯವ್ರು ಮಾಡಿದ್ರು ಅಂತ dharmasthala ದವ್ರು ಯಾಕೆ ಕಳಿಸ್ತಾರೆ? ಯಾಕೆ ಕಳಿಸ್ತಾರೆ? ಅವರ ಕುಟುಂಬದ ಹೆಸರೇ ಇಲ್ಲ. ನಿಮ್ಮ ಪ್ರಕಾರ ಅಲ್ಲಿ ಯಾರೋ ಆಟೋ ಡ್ರೈವರ್ಗೆ ಓಡಿಸ್ತಾ ಇದ್ನಲ್ಲ ಅವನ ಪರವಾಗಿ, ಮತ್ತೆ ಅವ್ನು ಯಾರೋ ಅಂಗಡಿ ಇಟ್ಕೊಂಡಿದ್ನಲ್ಲ ಅವನ ಪರವಾಗಿ veerendra hegdeಯವರು ಯಾರಿಗೂ ಹೇಳಿ ಕಳಿಸಿದ್ರ? ಅಥವಾ ಅವ್ರೇನಾದರೂ ಇವ್ರ ಕುಟುಂಬಕ್ಕೆ ಸೇರಿದವರ? ಜೈನ್ ಅಂದ ಮಾತ್ರಕ್ಕೆ ಇವ್ರ ಫ್ಯಾಮಿಲಿಗೆ ಸೇರಿದವರು ಅಂತಲ್ಲ. ಇವ್ರ ಫ್ಯಾಮಿಲಿಗೆ ಸೇರಿದ್ರೆ ಅವರಲ್ಲಿ ಆಟೋ ಓಡಿಸ್ಕೊಂಡು ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಾ ಇರಲಿಲ್ಲ. ಆ್ಯಂಡ್ ನಿಶ್ಚಲ್ ಜೈನ್ ಹೆಸರು Priyank Kharge ಅವರೇ ಮತ್ತೆ ಹೇಳ್ತಾ ಇದ್ದೀನಿ, ಈ ಕೇಸ್ನಲ್ಲಿ ಯಾವತ್ತೂ ಸಹಿತ ಸೌಜನ್ಯ ಕುಟುಂಬದವರು ನಿಶ್ಚಲ್ ಜೈನ್ ಹೆಸರನ್ನ ಪೊಲೀಸ್ ಸ್ಟೇಷನ್ನ ಕಂಪ್ಲೇಂಟ್ನಲ್ಲಾಗಲಿ, ನ್ಯಾಯಾಲಯದ ಕಟಕಟೆಯಲ್ಲಾಗಲಿ, ಅಥವಾ ಯಾವುದೇ ವಿಚಾರದಲ್ಲೂ ಈ ಒಂದು ಇನ್ವೆಸ್ಟಿಗೇಷನ್ ಪ್ರೊಸೆಸ್ನಲ್ಲಿ ಎಲ್ಲೂ ಸಹಿತ ನಿಶ್ಚಲ್ ಜೈನ್ ಹೆಸರನ್ನು ಅವರು ಹೇಳಿಲ್ಲ. ಅವರು ಬರೀ ಸೋಷಿಯಲ್ ಮೀಡಿಯಾ ಮತ್ತು ಮೀಡಿಯಾದಲ್ಲಿ ಮಾತ್ರ ಹೇಳ್ತಾರೆ. ಅನ್ಫಾರ್ಚುನೇಟ್ಲಿ ನೀವು ಅದನ್ನು ನಂಬಿಟ್ಟಿದ್ದೀರಾ Priyank Kharge ಅವರೇ. ನನಗೆ ಈ ವಿಚಾರದಲ್ಲಿ ತುಂಬ ಬೇಜಾರಿದೆ.
ಆಮೇಲೆ ಯಾರ ಪರ ಯಾರ ವಿರೋಧ ಅಂತ BJP ಅವರು ಹೇಳಬೇಕು ಅಂತಂದರೆ ಅವರು ಸ್ಪಷ್ಟವಾಗಿ ಹೇಳಿದ್ರು, ನಾವು ಧರ್ಮದ ಪರ, dharmasthala ದ ಪರ ಮತ್ತು ಸೌಜನ್ಯಗೆ ನ್ಯಾಯ ಕೊಡಿಸುವ ಪರ. ಇದನ್ನು ತುಂಬ ಸ್ಪಷ್ಟವಾಗಿ BJP ಅವರು ನಿನ್ನೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಯಾಕಂದರೆ ಸಾಕಷ್ಟು ಜನ ಹೋಗಿದ್ದಾರೆ, ಹೋದವರು ಯಾರು ಸೌಜನ್ಯ ಮನೆಗೆ ಹೋಗಲಿಲ್ಲ. ಇವರು ಆ ಮನಸ್ಥಿತಿಯಲ್ಲಿ ಇಲ್ಲ, ಆಕೆಗೂ ನ್ಯಾಯ ಸಿಗಬೇಕು ಅನ್ನುವ ಕಾರಣಕ್ಕೆ ಅಲ್ಲಿಗೆ ಹೋಗಿದ್ದಾರೆ. ಯಾರ ಮೇಲೆ ಯಾರ ಆರೋಪವನ್ನು ಯಾರು ಎದುರುಗಡೆ ಮಾಡಿದ್ರು ಸಹಿತ ಆರೋಪವನ್ನು, ದೂರನ್ನು ಪೊಲೀಸ್ ಠಾಣೆಯಲ್ಲಿ ಸಲ್ಲಿಸಬೇಕು ಅಥವಾ ನ್ಯಾಯಾಲಯದಲ್ಲಿ ಸಲ್ಲಿಸಬೇಕು. ಅಲ್ಲಿ ಸಲ್ಲಿಸಿದ್ರೆ ಮಾತ್ರ ಆ ಆರೋಪಕ್ಕೆ ಒಂದು ಬೆಲೆ, ಅದಕ್ಕೆ ಒಂದು ತೀರ್ಪು ಬರೋಕ್ಕೆ ಸಾಧ್ಯ. ಸೌಜನ್ಯ ಸಾವಿಗೆ ನ್ಯಾಯ ಸಿಗಬೇಕು ಎಂದಿದ್ದ ಬಿಜೆಪಿಗೆ ಯಾರಿಂದ ನ್ಯಾಯ ಸಿಗಬೇಕು ಎನ್ನುವುದನ್ನು ಸೌಜನ್ಯ ತಾಯಿ ಸ್ಪಷ್ಟವಾಗಿ ಹೇಳಿದ್ದಾರೆ. ನ್ಯಾಯ ಕೊಡಿಸುವರೇ? ನಾನು Priyank Kharge ಅವರಿಗೆ ಹೇಳ್ತಾ ಇದ್ದೀನಿ, Priyank Kharge ಅವರೇ, ನೀವು ಸಹಿತ ಈಗಲೇ ಸಾಧ್ಯ ಆದರೆ, ನಾಳೆ ಸಾಧ್ಯ ಆದರೆ, ನಾಡಿದ್ದು ಸಾಧ್ಯ ಆದರೆ, ವಾರ ಬಿಟ್ಟು ಸೌಜನ್ಯ ಮನೆಗೆ ನೀವು ಹೋಗಿ ಸೌಜನ್ಯ ಅವರ ತಾಯಿ ಜೊತೆಗೆ ಮಾತಾಡಿ, ಸೌಜನ್ಯ ತಾಯಿಯವರು ಹೇಳುವ ಹೆಸರುಗಳನ್ನು ಹೆಸರಿನ ಸಮೇತ ನೀವು ಟ್ವೀಟ್ ಮಾಡಿ. ಇವರೇ ಮಾಡಿದ್ದು, ಸೌಜನ್ಯ ತಾಯಿ ಹೇಳ್ತಾ ಇದ್ದಾರೆ, ಹಾಗಾಗಿ ಇದನ್ನು ಮಾಡಿದವರು ಇವರೇ ಅಂತ ಹೇಳಿ ಅವರು ಹೇಳುವ ಹೆಸರಿನ ಸಮೇತ ನೀವು ಟ್ವೀಟ್ ಮಾಡಬೇಕು. ಸಾಧ್ಯ ಇದೆಯಾ? ಒಂದ್ಸಲಿ ಯೋಚನೆ ಮಾಡಿ. ನೀವು ಮಾನ್ಯ ಮಂತ್ರಿಗಳು, ಬಹಳ ಅಂದರೆ ಒಳ್ಳೆ ಸ್ಥಾನದಲ್ಲಿ ಕೂತಿರೋರು, ಬಹಳ ಒಳ್ಳೊಳ್ಳೆ ಮಿನಿಸ್ಟ್ರಿಗಳನ್ನು ಕೈಯಲ್ಲಿಟ್ಕೊಂಡಿರೋರು. ಸೊ ಹೀಗಿರುವಾಗ ನೀವು ಯಾರೋ ಒಬ್ಬರು ಹೇಳಿದ್ದನ್ನು ಕೇಳಿ ಅದರ ಬಗ್ಗೆ ಟ್ವೀಟ್ ಮಾಡಿದಾಗ ರಾಜ್ಯದ ಜನ ಸ್ವಲ್ಪ ವಿಚಲಿತ ಆಗ್ತಾರೆ, ದಿಕ್ಕು ತಪ್ಪುತ್ತೆ. ತನಿಖೆ ನಡೀತಾ ಇದೆ ಇನ್ನು. ತನಿಖೆ ನಡೆಯುವ ಸಂದರ್ಭದಲ್ಲಿ ನೀವು ಕೊಡುವ ಸ್ಟೇಟ್ಮೆಂಟ್ಗಳು ತನಿಖೆಯ ದಿಕ್ಕನ್ನು ತಪ್ಪಿಸಬಾರ್ದು ಅನ್ನೋದು ನನ್ನ ಇದು. ನಾನು ಹೇಳ್ತೀನಿ, ನನಗೆ Siddaramaiah ನವ್ರ ಮೇಲೆ ಅಪಾರವಾದ ನಂಬಿಕೆ ಇದೆ, DKಶಿ ಅವ್ರ ಮೇಲೆ ಅಪಾರವಾದ ನಂಬಿಕೆ ಇದೆ. ಫ್ರೀ ಹ್ಯಾಂಡ್ ಕೊಟ್ಟು SITಗೆ ಏನು ಮಾಡಬೇಕು ಅಂತ ಮಾಡೋಕ್ಕೆ ಹೇಳ್ತಾ ಇದ್ದಾರೆ. ಆದರೆ ಹಿಂದೂ ವಿರೋಧಿ ಮನಸ್ಥಿತಿಗಳಿರುವ ಕೆಲವರು ಯಾಕೆ ಈ ಥರ ಇದರ ದಿಕ್ಕು ತಪ್ಪಿಸುವ ಕೆಲಸವನ್ನು ಮಾಡ್ತಿದ್ದಾರೋ ನನಗೆ ಗೊತ್ತಾಗ್ತಾ ಇಲ್ಲ. ಸೌಜನ್ಯ ಸಾವಿಗೆ ನ್ಯಾಯ ಸಿಗಬೇಕು ಅಂತಾದರೆ, ನ್ಯಾಯ ಕೊಡಿಸಲೇಬೇಕು ಅಂತಾದರೆ BJP ಹೇಳಿದ ಹಾಗೆ ನ್ಯಾಯಾಲಯಕ್ಕೆ ಹೋಗಿ ಅವರ ವಿರುದ್ಧ ಒಂದು ದೂರು ಸಲ್ಲಿಸಿ ಅದಕ್ಕೆ ಬೇಕಾದ ಪೂರಕ ಸಾಕ್ಷಿಗಳನ್ನು ಯಾರ್ಯಾರ ಹತ್ರ ಇದೆ ಅದನ್ನೆಲ್ಲ ತಗೊಂಡು, ಜೀವಂತ ಸಾಕ್ಷಿಗಳೇನಿದೆ ಅದನ್ನೆಲ್ಲ ಕರ್ಕೊಂಡು ಮರು ತನಿಖೆಗೆ ಆಗ್ರಹಿಸಿ ಅಲ್ಲಿ ವಿಚಾರಣೆಯನ್ನು ನಡೆಸಿ ಎಲ್ಲ ಆದಮೇಲೆ ಬರುವ ತೀರ್ಪಿನ ಮೂಲಕ ಮಾತ್ರ ಸೌಜನ್ಯಗೆ ನ್ಯಾಯ ಕೊಡಿಸಲು ಸಾಧ್ಯ. ಕುಸುಮಾವತಿಯವರು BJP ಎದುರುಗಡೆ ಕೂತ್ಕೊಂಡು ಹೇಳಿದ ಮಾತ್ರಕ್ಕೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಸೌಜನ್ಯ ತಾಯಿಯವರ ಕಾನೂನು ಹೋರಾಟಕ್ಕೆ ಬಿಜೆಪಿ ಪಕ್ಷವೇ ಹಣದ ನೆರವನ್ನು ನೀಡಲಿದೆ ಎಂದು ಘೋಷಿಸಿದ್ದಾರೆ. ಆ ಕಾನೂನು ಹೋರಾಟ ಯಾರ ವಿರುದ್ಧವಾಗಿರುತ್ತದೆ ಎಂಬ ಪ್ರಜ್ಞೆ ಬಿಜೆಪಿಗಿದೆಯೇ? ನೋಡಿ, ಈಗಲೂ ಹೇಳ್ತಾ ಇದ್ದೀವಿ, ಅವರ ಹತ್ರ ಸಾಕ್ಷಿಗಳಿದ್ರೆ dharmasthala ದ ಕುಟುಂಬದವರು ಇದನ್ನು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಈಗಲೂ ಅವರಿಗೆ ಹಾದಿ ಓಪನ್ ಇದೆ. ಆ ಸಾಕ್ಷಿಗಳನ್ನು ತಗೊಂಡು ಹೋಗಿ ನೇರವಾಗಿ ನ್ಯಾಯಾಲಯಕ್ಕೆ ಕೊಟ್ಟು ನ್ಯಾಯವನ್ನು ಪಡೀಲಿಕ್ಕೆ, ಆಕೆಗೆ ನ್ಯಾಯ ಸಿಗಬೇಕು, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಆದರೆ ಕೋರ್ಟ್ನಲ್ಲಿ ನಿಂತ್ಕೊಂಡು ಆರೋಪಿ ಅಂತ ಎದುರುಗಡೆ ಇದ್ದವನನ್ನ ಇವನಲ್ವೇ ಅಲ್ಲ ಅಂತ ಹೇಳಿ ಮೂರು ಜನ ಬೇರೆಯವರ ಹೆಸರು ಹೇಳಿ ಅವರು ಬಂದು ಮಂಪರು ಪರೀಕ್ಷೆಗೊಳಗಾಗಿ ಅವರೂ ಅಲ್ಲ ಅಂತೇಳಿ ಹೊರಗಡೆ ಹೋದ್ಮೇಲೆ ಅನ್ಯಾಯವಾಗಿದ್ದು ಸೌಜನ್ಯಗೆ ಮಾತ್ರ. ಯಾರ ವಿರುದ್ಧ ಅನ್ನೋದನ್ನ Priyank Kharge ಅವರು ಸ್ಪಷ್ಟವಾಗಿ ಹೆಸರು ಸಮೇತ ಹಾಕಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯವಿದ್ದರೆ ಮುಂದಿನ ಟ್ವೀಟ್ನಲ್ಲಿ ನಾನು ಅದನ್ನು Priyank Kharge ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೌಜನ್ಯ ಸಾವಿಗೆ ನ್ಯಾಯ ಕೊಡಿಸುವಲ್ಲಿ ಬಿಜೆಪಿಗೆ ನೈಜ ಬದ್ಧತೆ ಇದ್ದಿದ್ದೇ ಆಗಿದ್ದರೆ ಕುಸುಮಾವತಿಯವರ ಮಾತು ಕೇಳಿದ ನಂತರ dharmasthala ಚಲೋ ಮಾಡುವ ಬದಲು dharmasthala ದಿಂದ ವಾಪಸ್ ಚಲೋ ಕಾರ್ಯಕ್ರಮ ಮಾಡಬೇಕಿತ್ತು. Priyank Kharge ಅವರೇ, ನಮ್ಗೆ ಅಬ್ಜೆಕ್ಷನ್ ಇರೋದೇ ಇಲ್ಲಿ ನೋಡಿ. ಯಾಕೆ dharmasthala ಅಂದರೆ ಅದೊಂದು ಇಲ್ಲಿ ತನಕ ಹೇಳ್ತಿದ್ರೆ ಆ ಗ್ರಾಮದಲ್ಲಾಗಿರುವ ಕೇಸು, ಆ ಗ್ರಾಮದ ವಿಚಾರ, ಇವ್ರು ಹೋಗಿದ್ದೆಲ್ಲಿಗೆ? ದೇವಸ್ಥಾನಕ್ಕೆ. ದೇವಸ್ಥಾನದ ವಿಚಾರದಲ್ಲಿ ಕೆಲವರು ಅಪಪ್ರಚಾರ ಮಾಡ್ತಿದ್ದಾರೆ ಅನ್ನುವ ಕಾರಣಕ್ಕೆ dharmasthala ಚಲೋ ಅಂತ ಹೋಗಿದ್ದು ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗಿದ್ದವರು ಹಾಗೆ dharmasthala ದಿಂದ dharmasthala ವಾಪಸ್ ಚಲೋ ಅಂತ ಹೇಳಿ ನೀವು ಹೇಳಿಕೆ ಕೊಡೋದ್ರಿಂದ dharmasthala ಕ್ಕೆ ಹೋಗುವ ಯಾರಾದರೂ ಇದ್ರೆ ಅವರ ಹಾದಿಯನ್ನು ತಪ್ಪಿಸಿದಾಗ ಆಗುತ್ತಲ್ವಾ? Priyank Kharge ಅವರೇ, ಈ ಟ್ವೀಟ್ ನಿಮ್ಮಿಂದ ನಿರೀಕ್ಷೆ ಮಾಡಿರಲಿಲ್ಲ, ನಿಮ್ಮಿಂದ ನಿರೀಕ್ಷೆ ಮಾಡಿರಲಿಲ್ಲ. ಯಾಕಂದ್ರೆ ನೋಡಿ, ಒಂದು ಪಕ್ಷದಲ್ಲಿ ನೀವಿದ್ದಾಗ ನಿಮ್ಮ ಪಕ್ಷದಲ್ಲೂ ಸಹಿತ dharmasthala ವನ್ನು ನಂಬುವ, ಮಂಜುನಾಥನನ್ನು ನಂಬುವ, ಅಣ್ಣಪ್ಪನನ್ನು ನಂಬುವ ಸಾಕಷ್ಟು ಶಾಸಕರು ಮತ್ತು ಮಂತ್ರಿಗಳಿದ್ದಾರೆ. ಅವ್ರ ಹತ್ರ ಬೇಕಾದರೆ ಕೇಳಿ ಮಾತಾಡಿ. ನೀವು ಅವರ ಭಾವನೆಗಳಿಗೂ ಧಕ್ಕೆ ತರ್ತಾ ಇದ್ದೀರಿ. ಆ್ಯಂಡ್ ಮೋರ್ ಓವರ್, ತುಂಬ ಸ್ಪಷ್ಟವಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು, dharmasthala ದ ವಿಚಾರದಲ್ಲಿ, dharmasthala ದ ದೇವರ ವಿಚಾರದಲ್ಲಿ, ಕಾವಂದರ ವಿಚಾರದಲ್ಲಿ, ಅಣ್ಣಪ್ಪ ಸ್ವಾಮಿ ಅವರ ವಿಚಾರದಲ್ಲಿ ಇವರು ರಸ್ತೆ ರಸ್ತೆಯಲ್ಲಿ ನಿಂತ್ಕೊಂಡು ಅಪವಾದ ಮಾಡ್ತಾ ಇರುವ ಏಕೈಕ ಕಾರಣಕ್ಕೆ ಇವತ್ತು ಇಷ್ಟು ಜನ ಭಕ್ತಾದಿಗಳ ರೂಪದಲ್ಲಿ ಅಥವಾ ಪಾರ್ಟಿಯವರು ಭಕ್ತಾದಿಗಳನ್ನು ಕರ್ಕೊಂಡು, ಜನರನ್ನು ಕರ್ಕೊಂಡು dharmasthala ಕ್ಕೆ ಹೋಗ್ತಿದ್ದಾರೆ. ಯಾಕೆ ಅಂತಂದರೆ dharmasthala ಚಲೋ ಅಂತ ಹೋಗೋದು ಧರ್ಮ ರಕ್ಷಣೆಗೆ ಮತ್ತು ಮಂಜುನಾಥನ ಜೊತೆಗೆ ನಿಂತ್ಕೊಳ್ಳಿಕ್ಕೆ ಮತ್ತು ಕಾವಂದರ ಜೊತೆಯಲ್ಲಿ ನಿಂತ್ಕೊಳ್ಳಿಕ್ಕೆ. ಆ್ಯಂಡ್ ಸೌಜನ್ಯ ಕೇಸ್ಗೂ ಕಾವಂದರಿಗೂ ಸಂಬಂಧವೇ ಇಲ್ಲ. Priyank Kharge ಅವರೇ, ಮತ್ತೆ ಹೇಳ್ತಾ ಇದ್ದೀನಿ, ಸೌಜನ್ಯ ಕೇಸ್ಗೂ ಕಾವಂದರಿಗೂ ಸಂಬಂಧವೇ ಇಲ್ಲ. ನಿಮಗೆ ಈಗಲೂ ಬೇಕಾದರೆ ನೀವು ಕುಸುಮಾವತಿಯವ್ರನ್ನ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡಿ, ಫೋನ್ ಮಾಡಿ ಹೇಳಿ, ಅವ್ರಿಗೆ ಕೇಳಿ ನಿಮ್ಮ ಹತ್ರ ಏನೇನು ದಾಖಲೆಗಳಿದೆ veerendra hegde ಅವರ ವಿರುದ್ಧ, ಅವ್ರ ಕುಟುಂಬದ ವಿರುದ್ಧ ತಗೊಂಬನ್ನಿ, ನಾನು ನಿಮಗೆ ನ್ಯಾಯ ಕೊಡಿಸ್ತೀನಿ ಅಂತ ನಿಮ್ಮ ಮೂಲಕವೇ ಆ ಹೋರಾಟ ಶುರುವಾಗಿ ನಿಮ್ಮ ಮೂಲಕವೇ ಆ ನ್ಯಾಯ ಸಿಕ್ಕಿದ್ರು ಸಂತೋಷ Priyank Kharge ಅವರೇ. ಆದರೆ ನೀವು ಪಬ್ಲಿಕ್ಕಲ್ಲಿ ಈ ತರಹದ ಟ್ವೀಟ್ಗಳನ್ನು ಮಾಡಿದಾಗ ರಾಜಕೀಯವಾಗಿ ನೀವು BJP ವಿರುದ್ಧ ಏನಾದರೂ ಮಾತಾಡಂಗಿದ್ರೆ ಖಂಡಿತವಾಗಿಯೂ ಮಾತಾಡಿ, ಅದಕ್ಕೆ ನಿಮ್ಗೆ ಹಕ್ಕಿದೆ. ರಾಜಕೀಯವಾಗಿ BJP ನಾಯಕರ ಬಗ್ಗೆ ನಿಮ್ಗೆ ಏನಾದರೂ ಮಾತಾಡಬೇಕು ಅಂತಿದ್ರೆ ಖಂಡಿತವಾಗಿಯೂ ನಿಮ್ಗೆ ಹಕ್ಕಿದೆ, ನೀವು ಮಾತಾಡಿ. ಆದರೆ ರಾಜಕೀಯದ ವಿಚಾರ ಇಟ್ಕೊಂಡು ನೀವು ಸೌಜನ್ಯ ಕೇಸ್ನಲ್ಲಿ dharmasthala ದವರೇ ತಪ್ಪು ಮಾಡಿದ್ದಾರೆ ಅನ್ನುವ ಅರ್ಥದಲ್ಲಿ ಟ್ವೀಟ್ ಮಾಡಿದಾಗ ಅದು ತಪ್ಪಾಗಿ ಕಾಣಿಸುತ್ತೆ. ಅದು ನಿಮ್ಮಿಂದ ಜನ ನಿರೀಕ್ಷೆ ಮಾಡಲ್ಲ, ನಿಮ್ಮಿಂದ ಭಕ್ತರು ನಿರೀಕ್ಷೆ ಮಾಡಲ್ಲ. dharmasthala ಕ್ಕೆ ಹೋಗುವ ಇವತ್ತಿಗೂ ಪ್ರತಿದಿನ 30,000ರಿಂದ 40-50 ಸಾವಿರ ಜನರಷ್ಟು ಜನ ಹೋಗ್ತಾರೆ. ಯಾಕೆ ಹೋಗ್ತಾರೆ ಅಂತಂದರೆ ಅವರೆಲ್ಲ ಈ ಸೋಷಿಯಲ್ ಮೀಡಿಯಾದ ವಾರ್ಗಳಿಗೆ, ಸೋಷಿಯಲ್ ಮೀಡಿಯಾದ ಜಟಾಪಟಿಗಿಲ್ಲ. ಅವರು ಮಂಜುನಾಥನ ನಂಬ್ತಾರೆ, ಹೋಗ್ತಾರೆ, ಅನ್ನಪ್ರಸಾದ ಸ್ವೀಕಾರ ಮಾಡ್ತಾರೆ, ಅಣ್ಣಪ್ಪನ ನೋಡ್ತಾರೆ, ಬರ್ತಾರೆ ಮಂಜುನಾಥನ ಕೈ ಮುಗ್ದು.
ಆ ಜನರ ಭಾವನೆಗಳಿಗೆ ಧಕ್ಕೆ ಆಗಬಾರ್ದು, ಆ ಜನರ ಭಕ್ತಿಗೆ ಧಕ್ಕೆ ಆಗಬಾರ್ದು. ಸೊ ನೀವು ಕುಸುಮಾವತಿ ಅವರು ಹೇಳ್ತಿದ್ದಾರೆ ಅನ್ನುವ ಕಾರಣಕ್ಕೆ dharmasthala ದವರೇ ಇದನ್ನು ಮಾಡಿರಬಹುದು, ಅವರ ವಿರುದ್ಧನೇ ನೀವು ಹೋರಾಡಬೇಕಾಗಿ ಬರುತ್ತೆ ಅಂತ ಮಾತಾಡಿದರೆ, ಹಾಗಾದರೆ ಕಾನೂನು ಅಂತ ಯಾಕಿದೆ, ನ್ಯಾಯಾಲಯ ಅಂತ ಯಾಕಿದೆ? ಅಲ್ಲಿಗೆ ಹೋಗಿ ನೇರ ನೇರ ಇದೆಲ್ಲ ದಾಖಲೆಗಳನ್ನು ಕೊಟ್ಟು ನೀವು ಯಾಕೆ ಅವ್ರಿಗೆ ಶಿಕ್ಷೆ ಕೊಡ್ಸಲ್ಲ ಅಂತ ನೀವು ಯಾಕೆ ಕೇಳಲ್ಲ? ನಮ್ಮ ಹತ್ರ ದಾಖಲೆಗಳಿದೆ ದಾಖಲೆಗಳಿದೆ ಅಂತ ಹೇಳ್ತಾ ಇರುವಂಥವ್ರು ಕುಸುಮಾವತಿ ಅವ್ರ ಜೊತೆಲಿ ಇದ್ದಾರಲ್ಲ, ಅಕ್ಕಪಕ್ಕದಲ್ಲೇ ಇದ್ದಾರಲ್ಲ, ಅದನ್ನ ಇಸ್ಕೊಂಡು ಹೋಗ್ಬೋದಲ್ಲ. ಅದರಲ್ಲಿ BJP ಹೇಳಿದ್ದೇನು ತಪ್ಪಿದೆ? ನೀವು ಮುಂದುವರಿತೀರಿ ಅಂತಾದರೆ ನಾವು ನಿಮ್ಮ ಜೊತೆಗಿದ್ದೀವಿ, ಅದು ಯಾರಾದರೂ ಆಗಿರಲಿ, ತಪ್ಪೇನಿದೆ? ಕೊಡಿ ಅವರ ವಿರುದ್ಧ ಸಾಕ್ಷಿಗಳಿದ್ರೆ ಅವ್ರಿಗೂ ಶಿಕ್ಷೆ ಆಗಲಿ, ಅವ್ರಿಗೂ ಶಿಕ್ಷೆ ಆಗಲಿ. ಮತ್ತೆ ಜನಗಳಿಗೆ ಹೇಳ್ತಾ ಇದ್ದೀನಿ ನೋಡಿ, ಸೌಜನ್ಯ ಕೇಸ್ನಲ್ಲಿ dharmasthala ದ veerendra hegde ಅವರ ಕುಟುಂಬದ ಯಾರ ಹೆಸರನ್ನೂ ಸಹಿತ ಇವರು ಯಾರೂ ಇಲ್ಲಿಯ ತನಕ ಪೊಲೀಸ್ ಠಾಣೆಯಲ್ಲಾಗಲಿ ನ್ಯಾಯಾಲಯದಲ್ಲಾಗಲಿ ಕೊಟ್ಟಿಲ್ಲ. ಬರೀ ಸೋಷಿಯಲ್ ಮೀಡಿಯಾ ಮತ್ತು ಮೀಡಿಯಾದಲ್ಲಿ ಮಾತ್ರ ಹೆಸರನ್ನು ಹೇಳ್ತಾರೆ. ಭಾವನಾತ್ಮಕವಾಗಿ ಜನರಿಗೆ dharmasthala ದ ವಿರುದ್ಧ ನೆಗೆಟಿವಿಟಿ ಬರಲಿ, ತಪ್ಪು ಭಾವನೆಗಳು ಬರಲಿ ಅನ್ನುವ ಕಾರಣಕ್ಕೆ ಬಿಟ್ಟರೆ ಯಾವುದೇ ಫೈಲ್ನಲ್ಲೂ ಯಾವುದೇ ಡಾಕ್ಯುಮೆಂಟ್ನಲ್ಲೂ ನಿಶ್ಚಲ್ ಜೈನ್ ಹೆಸರು ಸಹಿತ ಇಲ್ಲ, ಹೆಸರು ಸಹಿತ ಇಲ್ಲ. ಯಾಕಂದ್ರೆ ಅವರಿಗೂ ತುಂಬಾ ಸ್ಪಷ್ಟವಾಗಿ ಗೊತ್ತು, ಆತ ಅವತ್ತಿನ ದಿನ ಭಾರತದಲ್ಲಿ ಇರಲೇ ಇಲ್ಲ, ಅಮೆರಿಕಾದಲ್ಲಿದ್ದರು ಅವರು, ಅವ್ರು ಇಲ್ಲಿ ಇರಲೇ ಇಲ್ಲ ಅನ್ನೋದು ಸೌಜನ್ಯ ಕುಟುಂಬದವ್ರಿಗೂ ಗೊತ್ತು, ಮಹೇಶ್ ತಿಮರೋಡಿ ಅವ್ರಿಗೂ ಗೊತ್ತು, girish mattannavar ಗೊತ್ತು, ಸಮೀರ್ಗೂ ಗೊತ್ತು. ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿ ಜನರ ಹಾದಿ ತಪ್ಪಿಸುವ ಕೆಲಸ ನಡೀತಾ ಇದೆ. ಅದಕ್ಕೆ ಪೂರಕ ಅನ್ನುವಾಗೆ ಇವತ್ತು Priyank Kharge ಅವರು ಮಾಡಿರೋ ಟ್ವೀಟು ಜನರನ್ನ ಒಂದಿಷ್ಟು ದೇವಸ್ಥಾನದ ಸುತ್ತ ಅನುಮಾನದಲ್ಲಿ ನೋಡೋ ಥರ ಮಾಡ್ತಾ ಇದೆ. ಅದು ಹಾಗಲ್ಲ ಅಂತ ಅವರಿಗೆ ಅರ್ಥ ಮಾಡಿಸುವ ನಿಟ್ಟಿನಲ್ಲಿ ಈ ವಿಡಿಯೋ ಮಾಡಿದೆ. Priyank Kharge ಅವರೇ, ಹೋಪ್ಫುಲಿ ನೀವು ಇದನ್ನು ತುಂಬ ಪಾಸಿಟಿವ್ ಆಗಿ ತಗೊಂಡು, ಹೋಪ್ಫುಲಿ ನೀವು ಇದನ್ನು ತುಂಬ ಹೌದಾ ಕರೆಕ್ಟ್ ಅಲ್ವಾ ಅಂತ ಅರ್ಥ ಮಾಡ್ಕೋತೀರಿ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂತಂದರೆ ಸೈದ್ಧಾಂತಿಕ ವಿರೋಧಗಳು ಬೇರೆ, ಆದರೆ ನ್ಯಾಯಾಲಯ ಅನ್ನೋದು ಬೇರೆ, ಮತ್ತು ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯ ನಂಬಿಕೆ ಇದೆಯಲ್ಲ ಅದೇ ಬೇರೆ. ಎಲ್ಲವನ್ನೂ ಮರ್ಜ್ ಮಾಡೋದು ಬೇಡ, ರಾಜಕೀಯವನ್ನು ಇದರೊಳಗೆ ಬೆರೆಸೋದು ಬೇಡ. ಕುಸುಮಾವತಿ ಅವರು ಹೇಳ್ತಿರುವ ಎಲ್ಲ ಮಾತಿಗೂ ಅವರ ಬಳಿ ಸಾಕ್ಷಿ ಇದ್ದರೆ ಖಂಡಿತವಾಗಿಯೂ ಅವರು ಮೇಲ್ಮನವಿ ಸಲ್ಲಿಸಿ ನ್ಯಾಯ ಪಡೆಯೋದೇ ಆದರೆ ಅವ್ರ ಜೊತೆಗೆ ನಾವೂ ಇದ್ದೀವಿ ಅಂತ ಮತ್ತೊಮ್ಮೆ ಹೇಳ್ತಾ, ಅವತ್ತು ನಿಶ್ಚಲ್ ಜೈನ್ ಇಂಡಿಯಾದಲ್ಲೇ ಇದ್ರು ಅಂತ ಪ್ರೂವ್ ಮಾಡಿದ್ರೆ, ಅಥವಾ ನಾನು ತೋರಿಸಿರುವ ಡಾಕ್ಯುಮೆಂಟ್ಗಳು ಫೇಕ್ ಅಂತ ಪ್ರೂವ್ ಮಾಡಿದ್ರೆ ನಾನು ಈ ರಾಜ್ಯವನ್ನೇ ಬಿಟ್ಟು ಹೋಗೋದಕ್ಕೆ ಸಿದ್ಧನಿದ್ದೀನಿ ಅಂತ ಮತ್ತೊಮ್ಮೆ ಗಟ್ಟಿಯಾಗಿ ಹೇಳ್ತಾ, ಏನು ಚಿನ್ನಯ್ಯ ಅವರ ಮಂಪರು ಪರೀಕ್ಷೆಗೆ ಕೇಳ್ತಾ ಇದ್ದಾರೆ ಕುಸುಮಾವತಿಯವರು, ಅವರು ಸಂತೋಷ್ ರಾವ್ ಮಂಪರು ಪರೀಕ್ಷೆಗೂ ಒಂದ್ಸಲಿ ಟ್ರೈ ಮಾಡ್ಬಿಡೋಣ, ತಪ್ಪೇನಿದೆ ಅದರಲ್ಲಿ, ಕಳ್ಕೊಳ್ಳೋದ್ರಿಂದ ಆಗಿಬಿಡ್ಲಿ ಅಂತ ಒಂದ್ಸಲಿ ಹೇಳಿಬಿಟ್ರೆ ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಗಬಹುದು ಅಂತ ನನಗನ್ಸುತ್ತೆ. Priyank Kharge ಅವರೇ, ಇದಕ್ಕೆ ನೀವು ಕುಸುಮಾವತಿ ಅವ್ರನ್ನ ಒಪ್ಪಿಸಬೇಕು. ಅದಕ್ಕೆ ಮುಂಚೆ ವಿಜಯೇಂದ್ರ ಅವರು ಆಲ್ರೆಡಿ ಹೋಗಿ ಕುಸುಮಾವತಿ ಅವ್ರನ್ನ ಮಾತಾಡಿಸಿ ಬಂದಿದ್ದಾರೆ. ನೀವು ಒಂದ್ಸಲಿ dharmasthala ಕ್ಕೆ ಹೋಗಿ ಕುಸುಮಾವತಿ ಅವರನ್ನ ಮಾತಾಡಿಸಿ ಅವರು ಹೇಳುವ ಹೆಸರನ್ನ ಹೆಸರು ಸಮೇತ ಟ್ವೀಟ್ ಮಾಡೋಕೆ ಪ್ರಯತ್ನ ಪಡಿ. ನಿಮ್ಮಿಂದ ಅದು ಸಾಧ್ಯ ಇದೆ.